ನಿಮಗ ದ್ರಾಕ್ಷಿ ಭಾಗದಾಗ ಮತ್ತು ಬಿತ್ತಾನಕ ಒಂದು ಅತಿ ಕಡಿಮೆ ಬೆಳೆದಾಗ ಒಂದು ಒಳ್ಳೆ ಟ್ರ್ಯಾಕ್ಟರ್ ಬೇಕಾಯ್ತ್ರಿ, ಸಣ್ಣ ಟ್ರ್ಯಾಕ್ಟರ ಬರ್ರಿ. ಸಣ್ಣ ಟ್ರ್ಯಾಕ್ಟರ್ ಅದಾವ ನೋಡ್ರಿ, ಅತಿ ಕಡಿಮೆ ಬೆಳೆದಾಗ. ಮಾಲಕರಿಗೆ ಕೇಳೋಣ ಬರ್ರಿ. ಮಾಡಲ್ ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲ್ ಐತಿ ನೋಡ್ರಿ ಇದ. ಹೆಚ್ಚು ಕಮ್ಮಿ ಆತ್ರಿ, ಅಂಗಡಿಗೆ ಬರ್ರಿ, ವಿಸಿಟ್ ಮಾಡ್ರಿ. ಹಂಗ ನೆಕ್ಸ್ಟ್ ಯಾವ್ದು ಸರ್?
ಇದು ಫೋರ್ಸ್ ಆರ್ಚರ್ಡ್
ಫೋರ್ಸ್ ಆರ್ಚರ್ಡ್ ಐತಿ ನೋಡ್ರಿ ಇದ.
ಎರಡು ಸಾವಿರ ಹತ್ತೊಂಬತ್ತು
ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲ್ ಐತ್ರಿ. ಫುಲ್ ಗುಡ್ ಕಂಡೀಷನ್ ಐತಿ ನೋಡ್ರಿ ಟ್ರ್ಯಾಕ್ಟರ್.
ಸಿಂಗಲ್ ಓನರ್ ಇದು.
ಸಿಂಗಲ್ ಓನರ್ ಗಾಡಿ ಐತ್ರಿ, ಫುಲ್ ಗುಡ್ ಕಂಡೀಷನ್ ಐತ್ರಿ. ಈ ಬಿತ್ತಾನ ಸೀಸನ್ ಮಾತ ರೈತರಿಗೆ ದ್ರಾಕ್ಷಿ ಭಾಗದ ಔಷಧ ಹೊಡ್ಲಾಕ ಯೂಸ್ ಆಗ್ತಾವ್ರಿ. ಅದಕ್ಕೆ ಬಂದು ಎಲ್ಲಾರು ವಿಸಿಟ್ ಮಾಡ್ರಿ ಅಂಗಡಿ.
ಮಾಡಲ್
ಎರಡ್ ಸಾವಿರದ ಇಪ್ಪತ್ತು ಮಾಡಲ್ ಐತಿ ನೋಡ್ರಿ ಇದ. ಫುಲ್ ಗುಡ್ ಕಂಡೀಷನ್ ಐತ್ರಿ. ಮುಂದ
ಪವರ್ ಸ್ಟೇರಿಂಗ್ ಇದು.
ಸೊ ನಮಸ್ಕಾರ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ನಿಮಗೆ ದ್ರಾಕ್ಷಿ ಭಾಗದಾಗ ಮತ್ತು ಬಿತ್ತಾನಕ ಒಂದು ಅತಿ ಕಡಿಮೆ ಬೆಳೆದಾಗ ಒಂದು ಒಳ್ಳೆ ಟ್ರ್ಯಾಕ್ಟರ್ ಬೇಕಾಯ್ತ್ರಿ, ಸಣ್ಣ ಟ್ರ್ಯಾಕ್ಟರ. ಬರ್ರಿ, ಈ ವಿಡಿಯೋದಾಗ ನೋಡಿ ತೋರಿಸ್ತೀನಿ ಬರ್ರಿ ನಿಮಗೆ ಎಲ್ಲ ಟ್ರ್ಯಾಕ್ಟರ್ದ. ಇವ ಸಣ್ಣ ಟ್ರ್ಯಾಕ್ಟರ್ ಅದಾವ ನೋಡ್ರಿ, ಅತಿ ಕಡಿಮೆ ಬೆಳೆದಾಗ ಒಂದು ಒಳ್ಳೆ ಟ್ರ್ಯಾಕ್ಟರ್ ಅದಾವು, ಕೇಳೋಣ ಬರ್ರಿ. ಸಣ್ಣ ಟ್ರ್ಯಾಕ್ಟರ್ ಅದಾವ ನೋಡ್ರಿ, ಅತಿ ಕಡಿಮೆ ಬೆಳೆದಾಗ. ಮಾಲಕರಿಗೆ ಕೇಳೋಣ ಬರ್ರಿ, ಮಾಡಲ ಹೆಂಗೆ ಏನೇನ ಕೇಳೋಣ ಬರ್ರಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದು ಮಾಡಲ್ ಯಾವ್ದು ಸರ್ ಮಹೀಂದ್ರ?
ಎರಡು ಸಾವಿರ ಹತ್ತೊಂಬತ್ತು ಜಿಯೋ ಟೂ
ಎರಡು ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತಿ ನೋಡ್ರಿ ಇದ.
ಜಿಯೋ
ಫುಲ್ ಗುಡ್ ಕಂಡೀಷನ್ ಐತ್ರಿ.
ಫಸ್ಟ್ ಓನರ್
ಫಸ್ಟ್ ಓನರ್ ಗಾಡಿ ಐತ್ರಿ. ಸರ್, ರೇಟ್ ಎಷ್ಟು ಹೇಳ್ತೀರಿ ಸರ್ ಇದ್ರದ್ದು?
ಮೂರು ಮೂವತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಮೂರು ಮೂವತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆತ್ರಿ. ಅಂಗಡಿಗೆ ಬರ್ರಿ, ವಿಸಿಟ್ ಮಾಡ್ರಿ. ಹಂಗ ನೆಕ್ಸ್ಟ್ ಯಾವ್ದು ಸರ್?
ಇದು ಫೋರ್ಸ್ ಆರ್ಚರ್ಡ್
ಫೋರ್ಸ್ ಆರ್ಚರ್ಡ್ ಐತಿ ನೋಡ್ರಿ ಇದ.
ಎರಡು ಸಾವಿರ ಹತ್ತೊಂಬತ್ತು
ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತ್ರಿ. ಫುಲ್ ಗುಡ್ ಕಂಡೀಷನ್ ಐತಿ ನೋಡ್ರಿ ಟ್ರ್ಯಾಕ್ಟರ್.
ಸಿಂಗಲ್ ಓನರ್ ಇದು.
ಸಿಂಗಲ್ ಓನರ್ ಗಾಡಿ ಐತ್ರಿ, ಫುಲ್ ಗುಡ್ ಕಂಡೀಷನ್ ಐತ್ರಿ. ನೋಡ್ಬೋದು ನೀವು ರೀ, ಟೈರ್ ಎಲ್ಲ ಗುಡ್ ಕಂಡೀಷನ್ ಐತ್ರಿ ನೋಡ್ರಿ. ಈ ಸೈಡ್ ನೋಡ್ರಿ ನೋಡ್ರಿ ಹೆಡ್ಲೈಟ್ ಮಾಡೋದು ಎಲ್ಲ ಮಸ್ತ್ ಅದಾವ್ರಿ ಸರ್. ಇದು ಫೈನಲ್ ರೇಟ್ ರೀ?
ಮೂರು ಮೂವತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ. ಸೇಮ್ ರೇಟ್ ಎರಡು.
ಮೂರು ಮೂವತ್ತೈತಿ ನೋಡ್ರಿ ಸರ್.
ಪವರ್ ಸ್ಟೇರಿಂಗ್ ಎರಡು.
ಪವರ್ ಸ್ಟೇರಿಂಗ್ ಅದಾವ್ರಿ ಎರಡು ರೀ. ಬರ್ರಿ, ಹೆಚ್ಚು ಕಮ್ಮಿ ಆತ್ರಿ. ಇಲ್ಲಿ ಬಂದ ಮಾತಾಡ್ರಿ, ಹೆಚ್ಚು ಕಮ್ಮಿ ಆಗ್ತೈತ್ರಿ. ಹಂಗೆ ನೆಕ್ಸ್ಟ್ ನೋಡೋಣ ಬರ್ರಿ, ಯಾವ ಟ್ರ್ಯಾಕ್ಟರ್ ಅದಾವು. ಅಲ್ಲೊಂದು ಎರಡು ಸಣ್ಣ ಟ್ರ್ಯಾಕ್ಟರ್ ಅದಾವು, ಅದ್ರ ಬಗ್ಗೆ ನೋಡೋಣ ಬರ್ರಿ. ಇವತ್ತು ಸಣ್ಣ ಟ್ರ್ಯಾಕ್ಟರ್ ಜಾಸ್ತಿ ಈ ಬಿತ್ತಾನ ಸೀಸನ್ ಮತ್ತು ರೈತರಿಗೆ ದ್ರಾಕ್ಷಿ ಭಾಗದ ಔಷಧ ಹೊಡ್ಲಾಕ ಯೂಸ್ ಆಗ್ತಾವ್ರಿ. ಅದಕ್ಕೆ ಬಂದು ಎಲ್ಲರೂ ವಿಸಿಟ್ ಮಾಡ್ರಿ ಅಂಗಡಿ. ನೆಕ್ಸ್ಟ್ ಯಾವ್ದೈತೆ ಅಂದ್ರೆ ಈ ಸೈಡ್ ನೋಡ್ರಿ, ಕುಬೋಟ ಐತಿ ನೋಡ್ರಿ ಸರ್. ಮಾಡಲ್ ಎಷ್ಟೈತೆ ಸರ್ ಇದ್ರದ್ದು ರೀ?
ಇದು ಹದಿನೈದು ಮಾಡಲ್ ಅದು.
ಎರಡು ಸಾವಿರದ ಹದಿನೈದು ಮಾಡಲ್ ಐತಿ ನೋಡ್ರಿ ಸರ್ ಇದ. ಇದು ಗುಡ್ ಕಂಡೀಷನ್ ಗಾಡಿ ಐತ್ರಿ, ನೋಡ್ಬೋದು ನೀವು ರೀ. ಗುಡ್ ಕಂಡೀಷನ್ ಗಾಡಿ ಐತ್ರಿ. ಟೈರ್ ಅದು ಎಲ್ಲ ಗುಡ್ ಕಂಡೀಷನ್ ಇದಾವ್ರಿ ಸರ್. ಇದ್ರದ ರೇಟ್ ಎಷ್ಟು ಆತ್ರಿ ಸರ್?
ರೇಟ್ ಎರಡು ಅರವತ್ತು ಎಪ್ಪತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಎರಡು ಎಪ್ಪತ್ತು ರೇಟ್ ಹೇಳ್ತಾರೆ, ಅಂಗಡಿಗೆ ಬರ್ರಿ, ಹೆಚ್ಚು ಕಮ್ಮಿ ಆಗ್ತದ್ರಿ.
Power steering
power steering ಐತ್ರಿ ಸರ್ ಇದು ರೀ. ಹಂಗ ನೆಕ್ಸ್ಟ್ ಯಾವ್ದು sir?
V S T twenty seven H P
V S T ಐತಿ ನೋಡ್ರಿ ಇದ. ಟ್ವೆಂಟಿ ಸೆವೆನ್ ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ ನೋಡ್ರಿ ಇದ.
ಇಪ್ಪತ್ತು ಇಪ್ಪತ್ತು ಮಾಡಲ್.
ಫುಲ್ ಗುಡ್ ಕಂಡೀಷನ್ ಐತ್ರಿ. ಮುಂದೆ ವೇಟ್ ಪಿಟ ಎಲ್ಲ ಐತ್ರಿ.
ಪವರ್ ಸ್ಟೇರಿಂಗ್ ಇದು.
ಪವರ್ ಸ್ಟೇರಿಂಗ್ ಗಾಡಿ ಬರತ್ರಿ ನೋಡ್ರಿ. ಫುಲ್ ಗುಡ್ ಕಂಡೀಷನ್ ಐತ್ರಿ. ಭಾಗದಾಗ ಔಷಧ ಹೊಡ್ಲಾಕ ಬಿತ್ತ ಅನ್ನೋದು ಮನಗಂಡ ಬರುತ್ತೆ ನೋಡ್ರಿ ಈ ಟ್ರ್ಯಾಕ್ಟರ್ಕ. ಈ ಸೈಡ್ ನೋಡ್ಬೋದು ನೀವು ರೀ. ಸರ್, ಇದು ರೇಟ್ ಎಷ್ಟು ಆಗ್ಬೋದು ಸರ್?
ಮೂರು ಇಪ್ಪತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ.
ಮೂರು ಇಪ್ಪತ್ತು ಹೇಳ್ತಾರ್ರಿ, ಹೆಚ್ಚು ಕಮ್ಮಿ ಆತ್ರಿ. ಅಂಗಡಿಗೆ ಬರ್ರಿ. ಹಂಗ ಮುಂದೆ ಯಾವ್ದು ಸರ್ ರೀ?
ಇದು ಡಬಲ್ ಟು ಫೋರ್ ನಾಲ್ಕು ವಿ ಎಸ್ ಟಿ.
ಇದು ಡಬಲ್ ಟೂ ಫೋರ್ ಐತಿ ನೋಡ್ರಿ. ಇಪ್ ಇಪ್ಪತ್ನಾಲ್ಕು ಎಚ್ ಪಿ ಐತಿ ನೋಡ್ರಿ ವಿ ಎಸ್ ಟಿದ. ಇದು ಫುಲ್ ಫುಲ್ ಗುಡ್ ಕಂಡೀಷನ್ದಾಗ ಟ್ರ್ಯಾಕ್ಟರ್ ಐತಿ ನೋಡ್ರಿ ಇದ.
ಇದು ಪವರ್ ಸ್ಟೇರಿಂಗ್.
ಇದು ಪವರ್ ಸ್ಟೇರಿಂಗ್ ಐತ್ರಿ. ಈ ಸೈಡ್ ನೋಡ್ಬೋದು ನೀವು ರೀ.
ಹ್ಞೂ
ಇಲ್ಲಿ ನೋಡ್ರಿ, ಫುಲ್ ಗುಡ್ ಕಂಡೀಷನ್, ಟೈರ್ ಎಲ್ಲ ಗುಡ್ ಕಂಡೀಷನ್ ಅದಾವ್ರಿ.
ಸರ್, ಇದು ರೇಟ್ ಎಷ್ಟು ಆಗ್ಬೋದು ಸರ್ ಫೈನಲ್?
ಎರಡು ಇಪ್ಪತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಎರಡು ಎರಡು ಇಪ್ಪತ್ತು ಹೇಳ್ತಾರೆ.
ಇಪ್ಪತ್ತು ಹೇಳ್ತೀವಿ ಹೆಚ್ಚು.
ಅಂಗಡಿಗೆ ಬರ್ರಿ, ಹೆಚ್ಚು ಕಮ್ಮಿ ಆಗ್ತೈತೆ ರೀ.
ಪವರ್ ಸ್ಟೇರಿಂಗ್ ಅದು.
ಇದು ಪವರ್ ಸ್ಟೇರಿಂಗ್ ಗಾಡಿ ಐತ್ರಿ. ಹಂಗೆ ಇವ ಸಣ್ಣ ಟ್ಯಾಕ್ಟ್ರದ ಎಲ್ಲ ನೀವು ನೋಡಲಾಕ ಎಲ್ಲಿ ಬರ್ಬೇಕಂದ್ರೆ ಸರ್, ಎಲ್ಲಿ ಬರ್ಬೇಕಾದ್ರೆ ಸರ್?
ಇದು ರಾಯಬಾಗ್ ತಾಲೂಕು, ಹಾರೂಗೇರಿ ಕ್ರಾಸ್.
ರಾಯಬಾಗ್ ತಾಲೂಕು ಹಾರುಗೇರಿ ಕ್ರಾಸಿಗೆ ಬರ್ಬೇಕಾತ್ರಿ. ಈ ಸಣ್ಣ ಟ್ಯಾಕ್ಟ್ರ ನೋಡುವಿ ನೋಡಿ ನೀವು ಎಲ್ಲ ಮಾತಾಡ್ಕೊಂಡ ಮಾಲಕರ ಚ ಎಲ್ಲ ನಿಮ್ಗೆ ಹೇಳ್ತಾರೆ. ಇದ್ರ ಬಗ್ಗೆ ಬಂದ ನೀವು ಮಾತಾಡ ಎಲ್ಲ ಕೇಳ್ಬೋಕೋಬೋದ್ರಿ. ಸರ್, ನಿಮ್ಮ mobile number sir?
Double nine eight six two triple three five seven.
ಮಾಲಕರ ನಂಬರ್ ಐತಿ ನೋಡ್ರಿ, ಬಂದ ವಿಸಿಟ್ ಮಾಡ್ರಿ. ಅಗದಿ ಚಲೋ, ಅಗದಿ ಕತ್ತಿ ಅತಿ ಕಡಿಮೆ ರೇಟಿಗೆ ಟ್ರ್ಯಾಕ್ಟರ್ ಕೊಡ್ತಾರೆ ನೋಡ್ರಿ. ಮಾಲಕರು ಏನಿದ್ರು ಇಪ್ಪತ್ತು ಮೂವತ್ತು ವರ್ಷದಿಂದ ಇದೇ ರೀತಿ ಟ್ರ್ಯಾಕ್ಟರ್ ಸೇಲಿಂಗ್ ಮಾಡ್ತಾರೆ. ನಮ್ಮ ಉತ್ತರ ಕನ್ನಡದಾಗ ಎಲ್ಲ ಹತ್ತನೇ ತಾಲೂಕ ಎಲ್ಲ ಕಡೆ ಟ್ರ್ಯಾಕ್ಟರ್ ಕೊಟ್ಟಾರಿ. ಅದಕ್ಕೆಲ್ಲರೂ ಬಂದ ವಿಸಿಟ್ ಮಾಡ್ರಿ ಶೋರೂಮ. ಹಂಗೆ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸ್ತ ಅಲ್ಲೋ, ಚಲೋ ಅನ್ಸಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ನಿಮ್ಗೆ ಹಂಗೆ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಇನ್ನಷ್ಟು ವಿಡಿಯೋ ಬರ್ತಿರ್ತಾವೆ, ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.